ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ, ಶುಭೋದಯ. ಹೇಗಿದ್ದೀರಾ? ನೋಡ್ರಿ, ಗಾಡಿ ಕವರ್ ತೆಗಿಯಂಬರ್ರಿ, ಚಾವಿಗೆ ರೊಕ್ಕ ಇಸ್ಕೊಂಬರ್ರಿ, ರೊಕ್ಕ ರೊಕ್ಕ. ತಿನ್ನಕ ಚಾ ಇಸ್ಕೊಂಬರಂಬ್ರಿ. ಏನು ತಿನ್ನಕ್ಕಂತ ನೋಡ್ರಿ. ಏನದು ಗೊತ್ತನ? ಅದು ಆಡಿಂದಲ್ಲ, ಅದು ಕೋಳಿ ಮುಖ ಅದ ಅದು. ಹೇಯ್, ಇಲ್ಲ ನೋಡ್ರಿ, ನಾಯಿ ನಮಗೆ ಕಡ್ಲಿತ್ತು. ಈಗ ಹೆಂಗೆ ಮಾಡ್ತೀವಿ? ನನ್ನ ಮತ್ತೆ ಕೇಳ್ಬೇಕಲ್ಲ. ಏಯ್, ಎಲ್ಲಿ? ಹಾಂ, ನೋಡ್ರಿ, ಏನೋ ಹಿಡ್ಕೊಂಬಂದದ ಒಣಗಿ, ಏನೋ ಕುತ್ತಿಗೆ ಸರ ಹಿಡ್ಕೊಂಬಂದದ ಕೋಳಿದು, ನಮಗೆ ಕಡಿಯಕ್ಕೆ ಕುಂತದ. ಏಲೇ ಬಾ, ಕಟಿಗ್ತ ಕಟಿಗ್ತ ಕಟಿಗ್ತಾನೆ ಕಟಿಗ್ತ. ಅರೇ ಬಾ ಬಾ, ಕಟಿಗ್ತ ಕಟಿಗ್ತ ಕಟಿಗ್ತ. ಈಗ ನೋಡ್ರಿ, ಇದಕ್ಕೆ ನೋಡ್ರಿ, ಈಗ ಮದುವೆ ಹೆಂಗೆ ಮಾಡ್ತೀನಿ ನಾನು. ಬಾ ಬಾ. ನೋಡ್ರಿ ನೋಡ್ರಿ. ಏಯ್, ನೋಡು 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 ನೋಡು. ಬಾ ಬರ ಬರ ಬಾ ಬರ, ನಡಿ ನಡಿ ನಡಿ. ನೋಡು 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 ನೋಡು. ಏನು ಬರ ಬರ ಬರ. ನೋವು ಕಡಿತೆ, ನೋವು ಕಡಿತೆ. ಹಾಂ, ಹ್ಞೂ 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 ಮಾಡ್ಸ ಕಡಿಜೆ. ಹ್ಞೂ, ಪೊಯ್ ಎತ್ತ ಕಡಿಗೆ ಕಟ್ಟಿಗೆ ಬಾಕ್ಸ್ ಎತ್ತು ಅದಕ್ಕೆ ಕುಲೋತ್ತೆ ನೀನು. ಹ್ಞೂ, ಹಿಂಗೆ ಕುತ್ತಿಗೆ ಗಿಸ್ಬಿಟ್ಟು ಮಗ ನಮಗೆ ಬಡ್ಕೊಂಡು ಅಂತ ಕರಿತೇನೆ. ಹ್ಞೂ ಹ್ಞೂ ಕಿಲ ನನಗೂ ಕಿಲಿಗ ಕಿಲಿಗ ಕರೀದು ಮುಂದೆ. ಹ್ಞೂ ನೋಡ್ರಿ, ಏನೋ ಕುತ್ತಿಗೆ ಸರ ಹಿಡ್ಕೊಂಬಂದಿದೆ ಅದ್ರದ್ದು ಹಳ್ಳಕ್ಕೆ ಹೋಗಿ. ಇದ್ರ ಮುಂದೆ ತಿನ್ಲಿ ಮತ್ತೆ ಆ ಕಡೆ. ಏನದ ನೋಡ್ರಿ, ಇದು ಕುಲ್ಲ ಬಿಟ್ವಿ ಅಂದ್ರೆ ಹಿಂಗೆ ಮಾಡ್ತದೆ ನೋಡ್ರಿ. ಅದಕ್ಕೆ ಕುಲ್ಲ ಬಿಡೋಲ್ಲ ನಾವು ಇದಕ್ಕೆ. ನಾಟಕ ಎಷ್ಟು ಮಾಡ್ತದೆ ಇದು. ಮಗ ನಮಗೆ ಕಡೆಗೆ ಬರ್ತದೆ. ಬಾ ಎದ ಎದ ಬಿಡು ಬಾ ಇಲ್ಲಿ ಬಾ. ಹೇ ಹೇ. ಕೊಟ್ಟು ಕೊಟ್ಟು. ಹ್ಞೂ ಕಡಿತೆ ಕಡಿತೇನೆ ಬಹು ಅಂತ. ಹ್ಞೂ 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 ಕೊಡು. ಹ್ಞೂ. ಹೇ, ಬಾ. ಹಾ. ಹೇ, ನಡಿ, ನಡಿ, ನಡಿ. ಇಲ್ಲಿ ನೋಡ್ರಿ, ನಾಯಿ ಬುದ್ಧಿ ಯಾವತ್ತಿಗೆ ನಾಯಿ ಬುದ್ಧಿನೇ ಇರ್ತದೆ ನೋಡ್ರಿ. ಅದು ಮನುಷ್ಯರ ಬುದ್ಧಿ ಕಲಿಯೋಕ್ಕಾಗಲ್ಲ. ಯಾವ್ದು ನಾಯಿ ಇದ್ರೆ ಭೀ, ಎಷ್ಟು ಕೋಟಿ ನಾಯಿ ಇದ್ರೆ ಭೀ ಅದ್ರ ಬುದ್ಧಿ ಏನಂತ ತೋರಿಸಿ ತೋರಿಸ್ತದೆ ಯಾವತ್ತನ ಒಂದಿನ. ಇದು ಭೀ ಹಂಗೆ ಮಾಡಿತ್ತು ನೋಡ್ರಿ ಇವತ್ತು. ಇದಕ್ಕೆ ಈಗ ಎಲ್ಲಿಡ್ಬೇಕು ಅಲ್ಲಿ ಇಡ್ತೀನಿ ಈಗ ನಾನು. ನೋಡ್ರಿ, ಚಹಾ ಕುಡಿಯೋಕೆ ಹೊಂಟೀನಿ. ನಮ್ಮ ಅವ್ವಂದಾದಾಗ ಬರ್ತಾಳೆ ಮಾಡ್ಕೊಂಡು. ಇವತ್ತು ಲೇಟ್ ಆಯ್ತು ನೋಡ್ರಿ ನಾಯಿ ಸಲ. ಇಷ್ಟೊತ್ತಿಗೆ ಕುಡಿಬೇಕಿತ್ತು ನಾವು ಚಹಾ.
ಆ ಕಡೆ ಓದ್ತದ ಮನೆಯಿಂದ ಕೆಲವೊಂದು ಹಿಡ್ಕೊಂಬಂದದ.
ಇಲ್ಲ ಹೋಗ್ಬಿಟ್ಟ ತೊಲಗೈತಿ ನಾ ಈಗ. ಛೂ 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 ಛೂ. ಹೇ.
ಒಳ್ಳೆ ಜಗ್ಗಿದ್ದಂಗ ಒಳಗ. ಇದು ಬಂತು, ಇದೊಂದು ಬಂತು. ಹೇ.
ಈಗ ನೋಡ್ರಿ, ರೆಡಿ ಆಗಿನಿ. ನಮ್ಮ ಅವ್ವ ನೋಡ್ಕೊಂತ ಹೋಗಂಬ್ರಿ. ಅಲ್ಲಿ ಕಾಯಿ ಮಾರ್ಲತ್ತಿರ್ತಾರ, ಪವ್ವಿ ನಮ್ಮ ಅವ್ವ ಮಾರ್ಲತ್ತಿರ್ತಾರ. ನಿನ್ನೆ ಹೋಗಿದ್ದೆ, ಅವ್ರು ಕಂಡಿಲ್ಲ, ಅವ್ರು ಇದ್ರಂತ ಅಲ್ಲೇ. ಆದ್ರೆ ಈಗ ಹೋಗಂದಾಗ ತೋರಿಸ್ತೀನಿ ನೋಡ್ರಿ ನಿಮ್ಗೆ ಅಲ್ಲಿ. ಪಾಪ ಮುಂಜಾನೆ ಮತ್ತೆ ಇಂಥ ಕೆಲಸ ಯಾಕೆ ಮಾಡ್ಬೇಕು? ಹೋಗಂಬರ್ರಿ. ಈಗ ರೆಡಿ ಆಗಿನಿ. ಕೂದಲು ಸ್ವಲ್ಪ ಕಟಿಂಗ್ ಎಷ್ಟು ಸಲ ಮಾಡಿಸ್ಬೇಕು? ಕಟಿಂಗ್ ಕೂದಲು ಜಗ್ಗಿ ಬರ್ತಾವೆ ನೋಡ್ರಿ ನನಗೆ. ಇಲ್ಲಿ ನೋಡ್ರಿ ಈಗ ಅವಾಗ ಗಾಡಿಗಿಂದತ್ತಿ ನೋಡ್ರಿ ಈಗ. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಈಗ. ಏನು ಮಾಡ್ಬೇಕಂತ ಮಾಡಿದೀವಿ? ಕೊಯ್ಬೇಕಂತ ಮಾಡಿದ್ಯಲ್ಲ, ಅದಕ್ಕೆ ಹಿಡ್ಕಂದು ಊಟ ಸಲಾಗ. ಪಾಪ ನೋಡು, ಒದರ್ಲತ್ತದ ಬಿಡು. ಅವ್ರ ಅವ್ವ ಸಿಗೋಳ ಅಂತ, ಅವ್ರ ಅವ್ವ ಅಲ್ಲಿ ನಿಂತಳಗ ಅಲ್ಲಿಗ. ಬಾ ಅಲ್ಲಿ ತಗ್ಬಿಟ್ಟು ಬರ್ಬ ನನಗೆ. ಬಾ, ಇಲ್ಲಿ ತಗ್ ಬಾ, ಮತ್ತೆ ದುಕಾನ್ ತಗ್ ಬಾ, ಬರ ಮಂತಿಗೆ ವಾಪಸ್ ಬಾ. ಎಲ್ಲ ಅಲ್ಲಿ ನಿಂತ ಕಿಲಿ ತಾಗ ಬ್ಯಾಗ ಕಿಲಿ ಒಳತ್ನಲ್ಲ ಹೇಳ್ಕೊಂಡು ಬರ್ರಿ. ಬೆಕ್ಕ ಇರ್ತಾವ. ಬರ್ರಿ, ಒಂಟಿನ ದುಕಾನಕ್ಕೆ. ಆಯ್ತು, ಆಯ್ತು, ಬಲ್ಲಿಂದ ತೋತ್ನಪ್ಪ ನಾ ಪವಿನ ಬಲ್ಲಿಂದ. ಅಲ್ಲಿ ಕಾಯಿ ಮಾರ್ಲತ್ತಾರ ಅದ. ಅಯ್ಯೋ, ಅದ ನೋಡ್ರಿ ಈಗ. ಬರ್ರಿ, ಈಗ ಹೋಗಂಬ್ರಿ. ಟೈಮ್ 10 ಐತಿ ನೋಡ್ರಿ. ಗಿರಾಕಿ ಜಿಗ್ಗೇ ಇರ್ತಾವ ನೋಡ್ರಿ ಇವತ್ತು. ಯಾಕಂದ್ರೆ ಈಗ 2-3 ದಿನ ಇರ್ತವೆ. ನಾಳೆ ಒಂದಿನ, ನಾಡ್ದು ಒಂದಿನ ಇರ್ತಾವೆ. ಯಾಕಂದ್ರೆ ಈಗ ಶಿವ ಹಬ್ಬ ಅದು, ಈಗ ಶಿವರಾತ್ರಿ ಅದಲ್ಲ, ಕುಂತಾಳಲ್ಲಿ ದೇವಿ ಕುಂತಾಳಲ್ಲ, ಅದ್ರ ಸಲುವಾಗಿ. ಮಾನ್ಸ್ಟರ್ ಬಂತಗ, ಮಾನ್ಸ್ಟರ್. ನಾನು ಅದೇ ಮಾನ್ಸ್ಟರ್ ಅಂತ ನೋಡ್ರಿ ನಮ್ಮ ಅವಾಗ. ಬರ್ರಿ, ತೋರಿಸ್ತೀನಿ. ಇಲ್ಲ ಯಾರು ನೋಡ್ರಿ, ಏನು ಅನ್ಕಂತ. ಹಾಂ, ಉಂಡಿ ಉಂಡು ಬಂದೀನಿ. ಹಾಂ, ಯಾವಾಗ ತಗೋಬೇಕು? ಸಂಜೆಗೆ. ನೋಡ್ರಿ, ಎಲ್ಲ ಮಾರಾರ ನೋಡ್ರಿ ಈಗ ಪೂರ ಬಜಾರ್ ತುಂಬ. ಭಾಳ ಸಸ್ಯ ಭೀಮಪ್ಪ ಇಲ್ಲ. ಹಾಂ, ಜರ ಕ್ಯಾಗ್ಲತ್ತಪ್ಪ ಭೀ. ಕಾಯಿ ನೀವು ಎಷ್ಟು ತಂದ್ರೆ, ಬೇರೆ ತಂದ್ರೆ, ಯಾರು ತಂದ್ರ? ಬರ್ರಿ, ಹೋಗಂಬರ್ರಿ. ನಮ್ಮ ಅವ್ವರು ಮಾರ್ಲತ್ತಾರ ನೋಡ್ರಿ ಭಾಳ ಸಸಿ. ನಾವು ಭೀ ಮೊದಲು ಮಾರ್ತಿದ್ವಿ, ಆದ್ರೆ ಈಗ ಬಿಟ್ಟಿವಿ. ನಾ ಕೆಲ್ಸಕ್ಕೆ ದುಕಾನ್ಗೆ ಹೋಗ್ಬೇಕಲ್ಲ, ಅದ್ರ ಸಲುವಾಗಿ ಮಾರಲ್ಲ.
ನಮಸ್ಕಾರ ಅಣ್ಣ. ನೋಡಿ, ನಮಸ್ಕಾರ ಅಂದ್ರೆ ನಮಸ್ಕಾರ ಅನ್ಬೇಕು. ಏನ ಸರ್? ನಮಸ್ಕಾರ, ನಮಸ್ಕಾರ. ನೋಡ್ರಿ, ಬತ್ ಬಂದಾಗ ದರ್ಶನ್ ಫ್ಯಾನ್ ಅಭಿಮಾನಿ ಅನಿತ. ಯಾವಾಗಲೇ ದರ್ಶನ್ ಬಗ್ಗೆನೇ ವಿಡಿಯೋ ಮಾಡ ಅಂತ ಹೇಳ್ತಾನೆ ನನಗೆ. ಇಲ್ಲಿ ನೋಡ್ರಿ, ತುಪ್ಪ ತರಕ್ ಹೊಂಟೀನಿ. ಬಗ್ಲ ಈಗ ಹಾಕ್ತಾರ, ತುಪ್ಪದ್ಲಿಂದ ಹಾಕ್ತಾರ. ಅದ್ರ ಸಲ ತರಕ್ ಹೊಂಟೀನಿ. ಇನ್ನೊಂದ್ಸರಿ ತೋರಿಸ್ತೀನಿ ನೋಡ್ರಿ ಕವಿಗೆ ನಮ್ಮ ಊರ್ ನೋಡ್ರಿ. ಇಲ್ಲಿ ನೋಡ್ರಿ, ಬಜಾರ್ದಾಗ ಬರ ಮುಂದಾಗ ಕವರ್ ತರ ಈ ಸೈಜ್ ಕವರ್ ತೊಂಬರಂದನ್ನು ಚೈನಾ ವಾಕ್ಲಕ್. ಅಣ್ಣ, ಈ ಸೈಜ್ ಕವರ್ ಕೊಡು. ಎರಡು ಸೈಜ್ ಇದೊಂದು. ಇದು ಸ್ವೀಟ್ ಬಾಕ್ಸ್ ನೋಡ್ರಿ ಇದು. ಎಷ್ಟು ನಮ್ಮ ನಮ್ಮ ನಾವು ಇಲ್ಲಿ ಕನ್ನಡ ಯಾವ್ದು ನೋಡ್ರಿ ಇದು. ಮಸ್ತ್ ಅದ ಕನ್ನಡ. ಬೂಂದಿ ಗಿಂದಿ ಎಲ್ಲ ಮದುವೆ ಸಂತಿ ಇಲ್ಲೇ ಮಾಡ್ತಾರೆ ನೋಡ್ರಿ. ಬೂಂದಿ ಬೇಕಾಗಿತ್ತು, ಅದು ಬೇಕಾಗಿತ್ತು ಅಂದ್ರೆ ಎಲ್ಲ ಇಲ್ಲೇ ಸಂತೆ ಮಾಡ್ತಾರೆ. ಇಲ್ಲೇ ಅಂದ್ರೆ ಇದು ಸ್ವಲ್ಪ ಚಲೋ ದುಕಾನ್ ಅದ. ಜಗ್ಗಿ ಸಾಮಾನು ಆಫರ್ ಆಫರ್ ಅಂದ್ರೆ ಕಡಿಮೆ ರೇಟ್ ಕೊಡ್ತಾರೆ. ಅದ್ರ ಸಲ ಬರ್ತಾ ಒಂದೇ ನೋಡ್ರಿ ಕವರ್ದು. ಇಲ್ಲಿ ನೋಡ್ರಿ, ಇದು ಒಂದು ಸಣ್ಣ ಪ್ಯಾಕೆಟ್, ಒಂದು ದೊಡ್ಡ ಪ್ಯಾಕೆಟ್. ತುಪ್ಪ ತಗೊಂಡ್ ಬರ್ರಿ. ಗಾಡಿ ಎಲ್ಲಿ ನಿಲ್ಸ್ಬೇಕು ಅಲ್ಲಿಗೆ ಹೋಗ್ಬೇಕಂದ್ರೆ? ಆ ಕಡೆಯಿಂದ ಬರ್ಬೇಕು. ಇಲ್ಲಿ ಬರೀ ತುಪ್ಪ ತರಕ್ಕೆ ಹೋಗಂಬ್ರಿ. ತುಪ್ಪ ಇಲ್ಲಿ ಸಿಗ್ತದೆ ನೋಡ್ರಿ ಈಗ, GRB Nandini parlour. ಅಣ್ಣ, ಹಾಫ್ ಲೀಟ್ರ್ ತುಪ್ಪ ಎಷ್ಟು ಬಾಟ್ಲಿ ಸಣ್ಣದು?
ಬಾಟಲ್ ಬೇಕು, ಪ್ಯಾಕೆಟ್?
ಬಾಟ್ಲಿ ಕೊಡೋಣ.
ಬಾಟ್ಲಿ 100, 315.
ಪ್ಯಾಕೆಟ್ ಅಂದ್ರೆ?
305.
ತೊಗೊಂಡೆ ತುಪ್ಪ ಬಿ ಹೋಗಂಬರ್ರಿ. ನೋಡ್ರಿ, ನಮ್ಮ ಅವ್ವ ಕುಂತಾಳ ನೋಡ್ರಿ ಈಗ. ಮತ್ತೆ ಒಂದ್ಸಲ ಮಾತಾಡ್ಸೋದು. ನಾಷ್ಟ ಮಾಡಿದೆ ನನಗೆ ನಾಷ್ಟ. ತುಪ್ಪ ತುಪ್ಪ ತರಕ್ ಬಂದೀನಿ, ತುಪ್ಪ ಹೋಗ್ತೀನಿ. ಪಬ್ಲಿಕ್ ಫುಲ್ ಅದ ನೋಡ್ರಿ ಈಗ, ಯಾಕಂದ್ರೆ ಹಬ್ಬ ಐತಲ್ಲ, ಹಬ್ಬ ಚಾಲ ಅದಲ್ಲ ಈಗ. ಪೂರ ನೀರೇ ಬಸ್ತು. ಈಗಿಂದ ಈಗ ಬಂದೀನಿ, ಪೂರ ಅಣಿಮ್ಯಾಗಲಿ ನೀರೇ ಬಸ್ತು. ಇನ್ನ ಲೇಟ್ ಭೀ ಆಯ್ತು ನಾ ಬಂದು. ಈಗ ಜಸ್ಟ್ 5 ನಿಮಿಷ ಆಯ್ತು ಬಂದು. ಅಷ್ಟು ಬಿಸಿಲಾದ. ಇಲ್ಲಿ ನೋಡ್ರಿ ಲೈಟಿಂಗ್. ಯಾಕಂದ್ರೆ ಇಲ್ಲಿ ದೇವಿ ಕುಡ್ಸಿರಲ್ಲ, ಪೂಜೆ ಮಾಡ್ಲತ್ತಾರ ನೋಡ್ರಿ.
ಸುಖಶಾಸ್ತ್ರೀ ಸ್ಥಾಪಿತ.
ಇನ್ನ ಪೂಜೆ ಮಾಡಿಲ್ಲ, ನನ್ನ ಸಲ ಪೂಜೆ ನಿಂದಿರ್ಸಿ ದುಕಾನ್ದಾಗ. ಇದು ತುಪ್ಪ ಕೊಟ್ನಿ ಅಂದ್ರೆ ಪೂಜೆ ಚಾಲು ಮಾಡಿ ಪೂಜೆ ಮಾಡ್ತಾರೆ ದುಕಾನ್ ಪೂಜೆ. ಈಗ ದುಕಾನ್ ಪೂಜೆ ಎಲ್ಲ ದಿನ ಮಾಡ್ತಾರಲ್ಲ. ಗಡ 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 ಅಂತ ನಡತ್ತದ ನೋಡ್ರಿ. ನಮ್ಮ ಗಾಡಿನೇ ಚಲೋ ನೋಡ್ರಿ. ಊದಿನ ಕಡ್ಡಿ ತಂಬಾರ ಅಂತ ನಂಗೆ ಪೂಜೆ ಮಾಡಕ್ಕೆ ಅಲ್ಲೇ ತಗೋಬೇಕಿತ್ತು, ದೇವಸ್ಥಾನ ಬರಲಿಲ್ಲ, ಹೇಳಿಲ್ಲ. ಈಗ ಫೋನ್ ಹಚ್ಚ ನಾ ಓದಿನ ಕಟ್ಟಿ ಕೊಡೋಣ. ನೋಡ್ರಿ, ಇದು 50 ರೂಪಾಯಿ ನೋಡ್ರಿ. ಜಾಸ್ತಿ ಬರೋ ತಂಬರಂದಿದ್ದ. ಯಾವತ್ತು ಮೋಗ್ರ ಅದು. ಮತ್ತೆ ನೀವು ಏನು ಹೊರಗೆ ಬಂದಿ ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಇಲ್ಲಿ ನೋಡ್ರಿ, ಪೂಜೆ ಮಾಡ್ಲತ್ತಾರ ನೋಡ್ರಿ. ಈಗ ತುಪ್ಪ ತಂದೆ, ತುಪ್ಪ ಹಾಕಿ ಮಾಡಕ್ಕಂತ. ಇದು ಪಾಲಿಸ್ ಮಾಡ್ಸ್ಕೊಂಬರಕ್ಕೆ ಹೊಂಟೀನಿ. ಇದು ಸ್ವಲ್ಪ ಇದಾಗ್ಯದ, ಏನಂದ್ರೆ ಕಲರ್ ಹೋಗ್ಯದ, ಇದು ಸ್ವಲ್ಪ ಹೊಲಸಾಗ್ಯದ. ಇಲ್ಲಿ ಪಾಲಿಸ್ ಮಾಡ್ಬೇಕು ಅಣ್ಣ, ಪಾಲಿಸ್ ಮಾಡ್ಬೇಕಂತ. ನಾಳೆಗೆ, ನಾಳೆಗೆ. ಬೆಂಕಿ ಬಂಗಾರ ಕರಗ್ಸೋದು ಹಿಂಗೆ ನೋಡ್ರಿ. ಅದ್ರಾಗ ಬಂಗಾರ ಹಾಕ್ತಾರ, ಆಯ್ತು. ತುಕಡಿ ತುಕಡಿ ಹಾಕ್ತಾರ, ಅದು ಗೋಲಾಗಿಬಿಡ್ತದೆ. ಇಲ್ಲಿ ನೋಡ್ರಿ, ದೇವ್ರ ಫೋಟೋ ಮಾರ್ತಾರೆ ನೋಡ್ರಿ ಇಲ್ಲಿಗ. ಯಾವ ದೇವ್ರ ಬೇಕು ಯಾವ ದೇವ್ರ ಫೋಟೋ ಮಾಡಿ ಕೇಸಿಂದ ಈಗಿಂದ ಈಗ ಕೊಡ್ತಾರೆ. ಮತ್ತು ರೆಡಿಮೇಡ್ ಭೀ ಬೇರೆಯವ್ರಿಗೆ ಕೊಡ್ತಾರೆ ದುಕಾನ್ ದುಕಾನ್. ಇದು ಅಣ್ಣನೇ.
ಹಸಿರು ಲಕ್ಷ್ಮಿ.
ಕಾಜು ಗೀಜು ಎಲ್ಲ. ಈಗ ಹಬ್ಬ ಅದಲ್ಲ, ಅದ್ರ ಸಲುವಾಗಿ ಬರ್ಲತ್ತಾರ ನೋಡ್ರಿ ದೇವ್ರ ಫೋಟೋ ಅವು. ನೋಡ್ರಿ, ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ. ಇಲ್ಲಿ ಮ್ಯಾಪ್ ಬಿಟ್ಟು ಬರಕ್ಕೆ ಹೊಂಟೀನಿ ಅಂತ ನೆಕ್ಸ್ಟ್ ಟೈಮ್ ಬಂದು ಇಸ್ಕೊಂತೀನಿ. ವಿಡಿಯೋ ಅಪ್ಲೋಡ್ ಆಗಿರ್ತದೆ ಯೂಟ್ಯೂಬ್ ಬ್ಲಾಗ್. ನೋಡ್ರಿ, ಸ್ಪ್ರೈಟ್ ವಾಷಿಂಗ್ ಬರ್ಲತ್ತದ ನೋಡ್ರಿ. ಇದ್ರಾಗ ಈ ಮಿಷಿನ್ ತಾನೇ ಸಾಫ್ ಮಾಡ್ತದೆ. ತಾನೇ ಎಲ್ಲ ಬಂಗಾರ ಸಾಫ್ ಮಾಡಿ ತೊಳೆದು ಕಿಸಿಂದು ಹೊಸ ಮಾಡಿದಂಗೆ ಮಾಡ್ತದೆ ಹಳಿ ಬಂಗಾರ. ಈಗ ಅದ್ರಾಗ ಹಾಕಿ ತೋರಿಸ್ತೀನಿ ನೋಡ್ರಿ ಹೆಂಗದ. ಅಲ್ಲೇ ಅದ ನೋಡ್ರಿ. ಇಲ್ಲಿ ನೋಡ್ರಿ, ಇದ್ರಾಗ ಅವ ನೋಡ್ರಿ, ಹೊಸ ಮಾಡಿದಂಗೆ ಮಾಡ್ಯಾನ ಪೂರ ಪೂರ ಹೊಸ ಆಗಿ ಹಳಿ ಕೊಟ್ಟಿದ್ಮೇಲೆ. ನೋಡ್ರಿ, ಊಟಕ್ಕೆ ಹೊಂಟೀನಿ. ಇವಾಗ ಜಲ್ದಿ ಹೊಂಟೀನಿ, ಯಾಕಂದ್ರೆ ನಮ್ಮ ದುಕಾನ್ದಾಗ ಗಿರಾಕಿಲ್ಲ. ನೋಡ್ರಿ, ತೆಂಗಿನಕಾಯಿ ಇದು. ಪಬ್ಲಿಕ್ ನೋಡ್ರಿ ಎಷ್ಟು ಅದ ಬಜಾರ್ ತುಂಬ. ಒಬ್ಬ ಟ್ರಾಫಿಕ್ ಆಯ್ತು ಮುಂದೆ. ಅಯ್ಯ, ಹೆಂಗೆ ಹೋಗ್ಬೇಕು ಈಗ? ಇಲ್ಲೇನು ಜಟ್ಕ ಕುದುರೆ ಹೋದಂಗೆ ಆಗ್ಲತ್ತದ ಇಲ್ಲಿ ಈಗ. ಮುಂದೆ ಸ್ವಲ್ಪ ಹೋಗ್ಬೇಕು, ಜಟ್ಕೆ ಹೊಡಿಬೇಕು, ಸ್ವಲ್ಪ ಹೋಗ್ಬೇಕು, ಜಟ್ಕೆ ಹೊಡಿಬೇಕು. ಊಟಕ್ಕೆ ಹೊಂಟೀನಿ.
ಹಾ, ನೋಡ್ರಿ ಹೊಸ ಟ್ರಾಕ್ಟರ್ಗ ಫುಲ್ ಪಬ್ಲಿಕ್ ಅದ ನೋಡ್ರಿ ಬಜಾರ್ದಾಗ. ಯಾಕಂದ್ರೆ ಅದು ಈಗ ಹಬ್ಬ ಆಗಲ್ಲ. ನಮ್ಮವ್ವ ಊಟ ಮಾಡ ಇಲ್ಲ, ಮಾಡ ನಮ್ಮ ಅಣ್ಣನಲ್ಲ ಮಾಡಿರ್ತಾವ. ಒಬ್ರು ಹೋಗೇಶಿಂದ ಒಬ್ರು ಕೊಡ್ತಾರ, ಒಬ್ರು ಮಾಡಿ ಬರ್ತಾರ ಊಟ. ಚಸ್ಮೀಸ್ ಚಸ್ಮೀಸ ನೋಡ್ರಿ, ಇಲ್ಲಿ ಗಾಡಿ ಓಡಿಸ್ಲತ್ತಾರ. ಸುಮ್ಮನೆ ಅಂದೆ. Side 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 side. ಕೊಡ್ರಿ, ಬ್ರೇಕ್ ಇಲ್ಲ, ಹಾರ್ನ್ ಇಲ್ಲ, ಹಾರ್ನ್ ಇಲ್ಲ ಇದಕ್ಕೆ. ಅದಕ್ಕೆ ಸ್ವಲ್ಪ ಬಾಯಿ ಮಾತು ಚಾಲ್ ಮಾಡ್ಬೇಕು ಇವ್ರು ಕೂಡ. ಇಲ್ಲ, ಸೈಡ್ ಸರಿ ಅಲ್ಲ. Side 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 side. ಇದು ಇಷ್ಟು ಪಬ್ಲಿಕ್ದಾಗ ಈ ರೋಡ್ ಬಿ ಹಿಂಗಾದ್ ನೋಡ್ರಿ. ಈಗ ಪೂರ ಕಚ್ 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 ಕಚ್. ಎಲ್ಲರ ನಿಂದ ಹಾಕಿ ಹೋಗ್ತೀನಿ ಈಗ ನಾನು. ಉತ್ಪನ್ನಗಳಿಗೆ ಹಾಕ್ತಾರೆ, ಸೇಲ್ ಮಾಡ್ತಾರೆ. Side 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 ಅಣ್ಣ, ಸೈಡ್. ಮುಂದೆ ನೋಡ ನೀನು, ಮುಂದೆ ನೋಡ ನೀನು ಅಂತ ಹಿಂಗೆ ಬಿದ್ದು ಅಂಜಿದಂಗೆ ಮಾಡ್ಯಾನ. ರಿಕಾರ್ಡ್ ಆಗಿದ್ದಿಲ್ಲ ಮೊಬೈಲ್ದಾಗ. ನೋಡಗ, ವಿರಾಟ್ ಕೊಹ್ಲಿ, ಧೋನಿ ಮತ್ತೆ ಜಡೇಜಾ ಮತ್ತೆ ಮತ್ತೆ ಇನ್ಯಾರ್ಯಾರು, ಮೊಹಮ್ಮದ್ ಸಿರಾಜ್ ಅವ್ರು ಎಲ್ಲರೂ ಕ್ರಿಕೆಟ್ ಆಡ್ಲತ್ತಾರ ನೋಡ್ರಿ ಇವತ್ತು. ಹಂಗ ಕಳ್ಳ ಬಂದನ, ಊಟ ಮಾಡಕ್ ಕುಂತನ.
ಉಂಗುರ ತೋರ್ಸು.
ಕಳ್ಳ ಬಂದನ.
ನೋಡ್ರಿ, ಕೈಯಾಗ ಉಂಗುರ ನೋಡ್ರಿ.
ಟನ್ ಟಡನ್. ನೋಡ್ರಿ ಉಂಗುರಾಗ ಯಾರು ಕೊಟ್ಟಾರ ಅಂದ್ರೆ, ಮುಂಜಾನೆ ಬತ್ತೆ ಇದು ತಂದೆ ಅಲ್ಲ, ತುಪ್ಪ ತಂದೆ ಅಲ್ಲ, ಮತ್ತೆ ಮಾಲ ಕೊಟ್ಟ ನೋಡ್ರಿ. ಮುಂಜಾನೆ ನಾವು ದುಕಾನ್ಗೆ ಹೋದಾಗೆ ಹಿಂಗೆ ದುಕಾನ್ ಚಾ ಒಳಗೆ ಹೋಗೋಣ, ಹಿಂಗೆ ಎಲ್ಲ ಸಾಮಾನು ಹೊರಗೆ ಇಡಕ್ಕೆ ಕುಂತಿದ್ದ. ಇದೊಂದು ಕಡೆಕಿತ್ತ, ಅಣ್ಣ ಭಾರಿ ನೋಡೋಣ ಅಂತಂದೆ. ನೋಡು ಹಾಕ್ಯಾರ ಅಂತಂದ. ಸುಮ್ಮನೆ ಹಾಕಿಂದೆ. ಹಾಕ್ಯಾರೇನು? ಹಾಂ, ಭಾರಿ ಭಾರಿ ಕಾಣ್ತದೆ, ಭಾರಿ ಅಣ್ಣ. ಇದು ಬೇರೆ ಕಲರ್ ಇರ್ಬೇಕಿತ್ತಂದೆ. ಇಲ್ಲ, ಇದು ಚಲೋ ಅದ ಅಂತಂದ. ಇದು ಹಂಗೆ ಹಾಕ್ಕೊಂಬಿಟ್ಟೆ, ತಗೋರ ಅಂತಂದ. ಏನಂದೆ ಇಲ್ಲ. ಇದು ರೇಟ್ ಎಷ್ಟು ಅದು ಹೇಳ್ಬೇಕ್ರಲ್ಲ ಕಳ, ಎಷ್ಟದು ಹೇಳ್ಬೇಕಲ್ಲ ಇದು ಈಗ? ಅಲ್ಲ, 1300 ರೂಪಾಯಿ ನೋಡ್ರಿ ಇದು ರೇಟ್ ಈಗ. 1300 ರೂಪಾಯಿ. ಮಾಡ್ಸ್ಕೊಂಡ್ ಬಂದದ ಅದು. ಇದು ಸಿಗಲ್ಲ ಇದು ದುಕಾನ್ದಾಗ, ರೆಡಿಮೇಡ್ ಇದು.
ಬೆಂಗಳೂರಾಗೆ 30 ರೂಪಾಯಿ ಕೊಡ್ತಾರೆ.
ಅಲ್ಲಪ್ಪ, ಇದು ಮಾಡಿಸಿದ್ದು ಅದು. ಇದು ರೆಡಿಮೇಡ್ ಸಿಗಲ್ಲ ಇದು.
ಆಯ್ತು, ನಮ್ ಹಿಂಗೇನಿದು? ಹಿಂಗೇನದು?
ನೋಡ್ರಿ ಈಗ ಮುಂಜಾನೆ ಉಂಡಿದ್ದು ನಮ್ಮ ವಾಲಿಸದ ಅಂತ ಮಾಡಿ. ಮತ್ತು ನಮ್ಮ ಅಣ್ಣ ಇದ್ನ ಈಗ ಕಾಯಿ ಮಾರಲ್ಲಿ ಫೋನ್ ಪೇ ಮಾಡಂತಂದ, 50 ರೂಪಾಯಿ ಮಾಡಂದ್ರು. ಇಲ್ಲಿ ನೋಡಿದ್ರೆ ಚಲೋನೇ ಅದು.
ಕಿಲ್ಗ, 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 ಕಿಲ್ಗ.
ಇಲ್ಲ.
ಉಸ್ತಾದಲ್ ಮಂದಿ ಇಲ್ಲವಾ?
ಅಂತ ಕೊಟ್ಟ ನಮ್ಮ ಕಿನ್ನ ಬತ್ ಬಗಲ ಅಂದಕ್ಕಂತ.
ಅವಾಗ
ಮಳೆಗಾಯ್ತಲ್ಲ ನೋಡ್ರಿ. ದೊಡ್ಡನೆ ಗಾಡಿ ಓಡಿಸ್ಲತ್ತನಿಂದ ನೋಡ್ರಿ. ಖಾಲಿ ನಿಲ್ಕಲ್ ನೋಡ್ರಿ. ಬಿದ್ನಂದ್ರ ಹೆಂಗ್ ನಿಂದ್ರಸ್ತೇನೆ ಗಾಡಿ? ಇಲ್ಲ ನೋಡ್ರಿ, ಇದು ಹಿಂಗ ಡೊಗ್ಗೇನತ್ತ ನೋಡ್ರಿ, ಹೆಂಗ್ ಡೊಗ್ಗೇನ. ಬರೀ ಅಲ್ಲಿ ಕರ್ಕೊಂಡ್ ಹೋಗ್ಬ್ರಿ. ಇಲ್ಲಿ ಮಂಜೆ ಕಾಕ್ನವ್ರ ಬಲ್ಲಿ ಅಲ್ಲಿದ್ರ ಅಲ್ಲಿ ಐತಿ ನಮ್ಮ ಅವ್ರು. ಬರ್ತೀನಿ ಬಾ. ಅಯ್ಯ, ಅಲ್ಲಿ ಬಾ, ಆಯಿ ಬಲ್ಲಿ ಬಾ. ಆಯಿ ಅವ್ರ ಬಲ್ಲಿ ಬಿಡ್ತೀನಿ. ಹಾ, ಚಪ್ಪಲಿ ಹಾಕೊಂಡ್ ಹೋಗ್ ಬೇಡ. ಎಲ್ಲಿ ಬರ್ತಿ? ಇವ ನಿಮ್ಮ ಅಪ್ಪ ಬೈತೆ ನೋಡಿ, ಬೇಡ. ನಿಮ್ಮ ಅಪ್ಪ ಬೈತೆ, ನಿಮ್ಮ ಅಪ್ಪಗೇನೆ.
ಕಾಕ ಮಾತಾಡ.
ನಿಮ್ಮ ಅಪ್ಪ.
ಅಪ್ಪ ಬೈಯಲ್ಲ, ಬೈತಾನಮ್ಮಿ, ಹೋಗ.
ಆರಾಮ್ ನೋಡಿ, ಆರಾಮ್.
ಮತ್ತೆ ಮಧ್ಯಾಹ್ನಕ್ಕೆ ಹೋಗಿ ಮತ್ತೆ
ಈಗ ಮಾಡಿ ಹೊಂಟಿ ನಾನು.
ಕಾಕ ಹೋಗ.
ಆಯ್ತಾ?
ಹೋಗು. ಹೋಗಮ್ಮಿ, ಹೋಗ.
ಈ ಆತ ಯಾರು ಮಾತಾಡ್ತಿರತ್ತ?
ಕಾಕ ಹೋಗಮ್ಮಿ.
ಆತ ಬ್ಲಾಗ್ ಇದೆ ನೋಡಿ ಮಾತಾಡ್ಸೇನಿ ಏನು? ಇವ್ರು ದೊಡ್ಡ ಯೂಟ್ಯೂಬ್ ಮಾಡ್ತಾರ.
ಹೋಗ್ ಕಾಕ. ಏ, ನಡಿಗೆ. ಕಾಕ ಮಧ್ಯಾಹ್ನಕ್ಕೆ ಹೋಗಿ ಬಂದಾಳ, ಮಧ್ಯಾಹ್ನಕ್ಕೆ ಹೋಗಿ ಬಂದ. ಬರ್ತಿ. ಅಪ್ಪ ಏನು ಅನ್ನಲ್ಲ, ಅಪ್ಪ ಏನು.
ನಿಂದ್ರು, ಆಯ್ ಕೇಳ್ತೀನಿ ನೋಡ್ರಿ. ಇಲ್ಲಿ ಬಿ ಪಬ್ಲಿಕ್ ಅದ್ ನೋಡ್ರಿ ಪೂರಾಗ. ಹೌದೌದು, ನಮಗ್ ಬಿಡ್ತಾರ ಇಲ್ಲ ನಾವು ಸಂಧ್ಯಾಲಿಂದ ತಗೋಬೇಕು, ಬಿಡಲ್ಲ.
ಗಾಡಿಗಳು ಗೊತ್ತ.
ಹಾ, ಗುತ್ತಾವ ನೋಡ್ರಿ, ಹೋಗ್ರಿ ಬಡ ಬಡ. ಗಾಡಿ ಗುತ್ತಾವ ಖರೆ ಅಂದ್ರ ಜಲ್ದಿ ಜಲ್ದಿ ಹೋಗ್ಬೇಕು. ಬಾರಿ ಅಂದ ಏನಂದ್ರ ಬಿ ಗಾಡಿಗಳು ಗುತ್ತಾವ ನೋಡ್ರಿ ನಮ್ಗೆ. ನಮ್ಮ ಅವ್ವಾಳ ಮಾತಾಡಿಸಿ ಹೋಗಂಬ್ರೆ ಗಿರಾಕಿ. ಅಲ್ಲೋ, ಅಲ್ಲಿ ಕುಂತಾಳ. ಬರ್ರಿ, ಹೋಗಿ ಹೋಗಂಬ್ರಿ. ರಾಂಗ್ ರೂಟ್ ಆಗ್ತದ ಹಿಂಗ ಹೋದ್ರೆ. ಇರ್ಲಿ ಬಿಡು, ಮತ್ತೆ ಬರ್ತೀವಲ್ಲ. Side, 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 side. ಇವತ್ತು ಒಂದು ನೋಡ್ರಿ ಚೈನು. ಸಂಬರ. ಹಾ, ನೋಡ್ರಿ ಈಗ ಮಂದಿಗ.
ಈ ಪಾರಸ್ವೀರ್ ಬಾಲ್ ಪೆನ್ 20 ರೂಪಾಯಿಗಳಿಗೆ ಐದು ಪೆನ್ನುಗಳು. ಕೇವಲ 20 ರೂಪಾಯಿಗೆ ಐದು ಪೆನ್ನುಗಳು. 964 ಪಾರಸ್ವೀರ್ ಬಾಲ್ ಪೆನ್.